Shobhitha Shivanna ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದಾವೆ. ಶೋಭಿತಾ ಆತ್ಮಹತ್ಯೆ ಸಾಕಷ್ಟು ಜನ ಆಪ್ತರಿಗೆ, ಅವರ ಕುಟುಂಬಸ್ಥರಿಗೆ ಮಾತ್ರವಲ್ಲ, ಸ್ನೇಹಿತರಿಗೆ, ಸೀರಿಯಲ್ ನಲ್ಲಿ ಅಭಿನಯಿಸಿದಂತ ಕೆಲವು ಕಲಾವಿದರಿಗೆ ನಿಜಕ್ಕೂ ಕೂಡ ಆಘಾತ ತಂದಿದೆ. ಬಣ್ಣದ ಲೋಕದ ಬಗ್ಗೆ, ಸಿನಿಮಾಗಳ ಬಗ್ಗೆ, ಸೀರಿಯಲ್ಗಳ ಬಗ್ಗೆ, ಜೊತೆಗೆ ಒಂದು ಕಲಾವಿದೆಯಾಗಿ ಗುರುತಿಸ್ಕೊಳ್ಳೋದ್ರ ಬಗ್ಗೆ ತುಂಬಾ ಪ್ಯಾಷನ್ ಇದ್ದಂತಹ ನಟಿಮಣಿ. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. shobhitha shivanna ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದಾವೆ. ಶೋಭಿತಾ ಆತ್ಮಹತ್ಯೆ ಸಾಕಷ್ಟು ಜನ ಆಪ್ತರಿಗೆ, ಅವರ ಕುಟುಂಬಸ್ಥರಿಗೆ ಮಾತ್ರವಲ್ಲ, ಸ್ನೇಹಿತರಿಗೆ, ಸೀರಿಯಲ್ ನಲ್ಲಿ ಅಭಿನಯಿಸಿದಂತ ಕೆಲವು ಕಲಾವಿದರಿಗೆ ನಿಜಕ್ಕೂ ಕೂಡ ಆಘಾತ ತಂದಿದೆ. ಯಾಕಂದ್ರೆ ಬಣ್ಣದ ಲೋಕದ ಬಗ್ಗೆ, ಸಿನಿಮಾಗಳ ಬಗ್ಗೆ, ಸೀರಿಯಲ್ಗಳ ಬಗ್ಗೆ, ಜೊತೆಗೆ ಒಂದು ಕಲಾವಿದೆಯಾಗಿ ಗುರುತಿಸ್ಕೊಳ್ಳೋದ್ರ ಬಗ್ಗೆ ತುಂಬಾ ಪ್ಯಾಷನ್ ಇದ್ದಂತಹ ನಟಿಮಣಿ. ಒಂದಿಷ್ಟು ಸೀರಿಯಲ್ಗಳನ್ನ ಮಾಡ್ಬೇಕು ಅಥವಾ ಸಿನಿಮಾಗಳನ್ನ ಮಾಡ್ಬೇಕು ಅನ್ನುವಂತ ಆಸಕ್ತಿ ತುಂಬಾ ಇತ್ತು. ಜೊತೆಗೆ ತನ್ನ ಕುಟುಂಬವನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂತ ಕನಸು ಕಂಡಿದ್ದಂತಹ ನಟಿ, ಸಿನಿಮಾದ ಬಗ್ಗೆ ಒಲವಿದ್ದಂತ ನಟಿ ಏಕಾಏಕಿ ದುರಂತ ಅಂತ್ಯಕ್ಕೆ ಯಾಕೆ ಕಾರಣ ಮಾಡ್ಕೊಂಡ್ರು, ಆಕೆನೇ ಯಾಕೆ ಆತ್ಮಹತ್ಯೆಗೆ ಶರಣಾದ್ರು? ಇಷ್ಟೆಲ್ಲ ಒಂದು ಅಂದ್ರೆ ಜೀವನದ ಬಗ್ಗೆ ಅಷ್ಟೊಂದು ಆಶಾದಾಯಕವಾದಂತಹ ನಟಿಮಣಿ, ಬದುಕಿನ ಬಗ್ಗೆ ಸಾಕಷ್ಟು ಭರವಸೆ ಇಟ್ಕೊಂಡಿದ್ದಂತಹ shobhitha shivanna ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು, ಯಾವ ಕಾರಣ ಆಕೆಯ ಬದುಕನ್ನ ಅಂತ್ಯಗೊಳಿಸ್ಕೊಳ್ಳಿಕ್ಕೆ ಕಾರಣವಾಯ್ತು ಅನ್ನೋದು ಸಾಕಷ್ಟು ಚರ್ಚೆ ಆಗ್ತದೆ. ಸೊ ಕೆಲವು ಆಪ್ತರನ್ನ ನಾವು ಸಂಪರ್ಕಿಸಿದಾಗ ನಿಜಕ್ಕೂ ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಹೇಡಿ ಅಂತೂ ಅಲ್ಲ, ಯಾಕಂದ್ರೆ ಸಾಕಷ್ಟು ಸ್ಟ್ರಗಲ್ ಮಾಡ್ತಾ ಇದ್ಲು, ಸ್ಕ್ರಾಚ್ ಲೆವೆಲ್ ನಿಂದ ಬಂದಂತ ನಟಿ, ಅದರಲ್ಲೂ ಬಣ್ಣದ ಲೋಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸ್ಬೇಕು ಅನ್ನುವಂತ ಕನಸು ಕಂಡಿದ್ದಂತ ನಟಿ ಅನ್ನುವಂತ ಮಾತುಗಳನ್ನ ನಮ್ಗೆ ಹೇಳ್ಕೊಂಡ್ರು. ನಿಮ್ಮೆಲ್ರಿಗೂ ಇಷ್ಟೊತ್ತಿಗೆ ಸುದ್ದಿ ಗೊತ್ತಾಗಿರುತ್ತೆ, shobhitha shivanna ಹೈದರಾಬಾದ್ನಲ್ಲಿ ಅವರ ಒಂದು ಫ್ಲಾಟ್ ನಲ್ಲಿ ನೇಣಿಗೆ ಶರಣಾಗಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ನಿಮ್ಗಾಗ್ಲೇ ಗೊತ್ತಾಗಿರುತ್ತೆ. ಕೆಲವೊಂದಿಷ್ಟು ಚರ್ಚೆಗಳಾಗ್ತಾ ಇದೆ. ಆಕೆಗೆ ವೈಯಕ್ತಿಕವಾಗಿ ಅಂದ್ರೆ ದಾಂಪತ್ಯ ಜೀವನದ ಬಗ್ಗೆ, ಅಂದ್ರೆ ಮದುವೆ ಆಗ್ಲಿಕ್ಕೆ ಸುತಾರಾಮ್ ಇಷ್ಟ ಇರ್ಲಿಲ್ಲ ಅಂತ ಕುಟುಂಬಸ್ಥರೆಲ್ಲರೂ ಕೂಡ, ಅಂದ್ರೆ ಅವರ ತಾಯಿ ಆಗಿರ್ಬೋದು, ಅವರು ಮೂರು ಜನ ಅಕ್ಕಂದಿರಾಗಿರ್ಬೋದು, ಅವರೆಲ್ಲರೂ ಕೂಡ ಬಲವಂತವಾಗಿ ಆಕೆಗೆ ಮದುವೆಗೆ ಒಪ್ಸಿ ಕಳೆದ ವರ್ಷ ಮೇ ಇಪ್ಪತ್ತೆರಡನೇ ತಾರೀಕು ಮದುವೆ ಮಾಡಿದ್ರು. ಮದುವೆನೂ ಕೂಡ ಅದ್ದೂರಿಯಾಗಿ ಆಗಿತ್ತು. ಸಾಕಷ್ಟು ಜನ ಸೀರಿಯಲ್ ಆರ್ಟಿಸ್ಟ್ಗಳು ಎಲ್ಲರೂ ಕೂಡ ಮದುವೆಗೆ ಸಾಕ್ಷಿಯಾಗಿದ್ರು. ಆ ಸಂದರ್ಭದಲ್ಲಿ ಅಫ್ಕೋರ್ಸ್ ನಗುಮುಖದಿಂದಲೇ ಫೋಟೋಗೆ ಪೋಸ್ ಕೊಡಬೇಕಾಗುತ್ತೆ. ಆದ್ರೆ ಆಕೆಯ ಸೋಷಿಯಲ್ ಪುಟವನ್ನ ನಾವು ಗಮನಿಸ್ತಾ ಹೋದಾಗ ಎಲ್ಲೂ ಕೂಡ ಒಂದೇ ಒಂದು ಫೋಟೋನು ವೆಡ್ಡಿಂಗ್ ಅಂದ್ರೆ ಮದುವೆ ಆಗಿರ್ತಕ್ಕಂಥ ಫೋಟೋಗಳನ್ನ ಯಾವ್ದು ಕೂಡ ಹಂಚ್ಕೊಂಡಿಲ್ಲ. ಯಾಕೆ ಏನು ಅನ್ನುವಂಥ ವಿಚಾರ ನಮಗೂ ಗೊತ್ತಿಲ್ಲ. ಆದ್ರೆ ಅವರ ದಾಂಪತ್ಯದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದ್ವು, ಏರುಪೇರುಗಳಿದ್ವು. ಆಕೆಯ ಗಂಡ ಸಾಕಷ್ಟು ಟಾರ್ಚರ್ ಕೊಡ್ತಾ ಇದ್ದ ಅನ್ನುವಂತ ಮಾಹಿತಿಗಳು ಕೇಳಿ ಬರ್ತಾ ಇದೆ. ನಿಜ ಇದು ಅಫಿಷಿಯಲ್ ಆಗಿ ಅವ್ರ ಕುಟುಂಬಸ್ಥರು ಹೇಳಿದ್ದಂತಲ್ಲ, ಬಟ್ ದುನಿಯಾದಲ್ಲಿ ಅಂದ್ರೆ ಇವತ್ತೇನು shobhitha shivanna ಆತ್ಮಹತ್ಯೆಗೆ ಶರಣಾಗಿದ್ರೆ ಅನಂತರ ಚರ್ಚೆ ಆಗ್ತಿರ್ತಕ್ಕಂಥ ಒಂದಿಷ್ಟು ಗಾಸಿಪ್ ಸುದ್ದಿಗಳಿದು. ಆಕೆಯ ವೈಯಕ್ತಿಕ ಬದುಕು ಚೆನ್ನಾಗಿರ್ಲಿಲ್ಲ, ಆಕೆಗೆ ಅಂದ್ರೆ ಒತ್ತಡ ಹಾಕಿ ತುಂಬಾ ಬಲವಂತ ಮಾಡಿ ಮದ್ವೆ ಮಾಡಿದ್ರಿಂದ ಸೊ ಸಂಸಾರದಲ್ಲಿ ಸಾಕಷ್ಟು ಬಿರುಗಾಳಿ ಎದ್ದಿತ್ತು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ತುಂಬಾ ಟಾರ್ಚರ್ ಕೊಟ್ಟು ಡಿವೋರ್ಸ್ ಕೊಡು ಅಂತ ಕೇಳ್ತಾ ಇದ್ನಂತೆ ಆಕೆಯ ಪತಿ. ಇದಕ್ಕೆ ಆಕೆಯ ಕುಟುಂಬಸ್ಥರಾಗ್ಲಿ ಅಥವಾ ಆಕೆಯ ಪತಿಯ ಒಂದು ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸಾಕಷ್ಟು ಟಾರ್ಚರ್ನ ಅನುಭವಿಸ್ಲಿಕ್ಕಾಗ್ಲೇ ಮಾನಸಿಕ ಯಾತನೆಯಿಂದ, ಅಂದ್ರೆ ಒಂದಿಷ್ಟು ಅಫ್ಕೋರ್ಸ್ ಬದುಕಿನಲ್ಲಿ ಒಂದಿಷ್ಟು ಬಿರುಗಾಳಿ ಎದ್ದಾಗ, ವೈಯಕ್ತಿಕ ಜೀವನದಲ್ಲಿ ಗೊಂದಲಗಳಾದಾಗ ಅದನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗದೆ ಇರುವಂತಹ ಪರಿಸ್ಥಿತಿಯಲ್ಲಿ ಆಕೆ ಆತ್ಮಹತ್ಯೆಗೆ ಶರಣಾಗುವಂತ ಸಮಯ ಬಂತೋ ಏನೋ ಗೊತ್ತಿಲ್ಲ. ನಿನ್ನೆ ರಾತ್ರಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ನಿನ್ನೆ ಬೆಳಗ್ಗೆ, ಅಂದ್ರೆ ಇಲ್ಲಿವರೆಗೂ ಕೂಡ ನನ್ನ ಕುಟುಂಬದಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳಿದೆ, ನನ್ನ ಗಂಡ ಈ ತರ ನಡ್ಸ್ಕೊಳ್ತಾ ಇದ್ದಾನೆ ಅಥವಾ ಹೊಡಿತಾನೆ ಬಡಿತಾನೆ ಅಥವಾ ಸಾಕಷ್ಟು ಹಿಂಸೆ ಕೊಡ್ತಾನೆ, ಮಾನಸಿಕವಾಗಿ ನನಗೆ ಯಾತನೆ ಆಗ್ತಿದೆ, ಇದ್ರ ಬಗ್ಗೆ ಯಾವ್ದ ವಿಚಾರವನ್ನು ಇಲ್ಲಿವರೆಗೂ ಹಂಚ್ಕೊಳ್ಳದಂತಹ ಶೋಭಿತಾ ಶಿವಣ್ಣ ನಿನ್ನೆ ಒಂದಷ್ಟು ಜನ ಆಪ್ತರಿಗೆ ಕರೆ ಮಾಡಿ ಆ ಕೌಟುಂಬಿಕ ಬದುಕಿನಲ್ಲಾದಂತ ಒಂದಿಷ್ಟು ಘಟನೆಗಳ ಬಗ್ಗೆ ಹೇಳ್ಕೊಂಡಿದ್ರಂತೆ. ಆಗ ಈಕೆಯ ಬದುಕು ಎಲ್ಲವೂ ಸರಿ ಇಲ್ಲ ಅನ್ನುವಂಥ ವಿಚಾರ ಕೆಲವು ಆಪ್ತರಿಗೆ ಗೊತ್ತಾಗ್ತಾ ಹೋಗುತ್ತೆ. ಅದರಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು ನಿರ್ದೇಶಕ ಗಿರೀಶ್ ಅವರು. ನಿರ್ದೇಶ ನಿರ್ದೇಶಕ ಗಿರೀಶ್ ಅವರು ಫಸ್ಟ್ ಡೇ ಫಸ್ಟ್ ಶೋ ಅಂತ ಸಿನಿಮಾ ಮಾಡ್ತಾ ಇದ್ದಾರೆ. ಆ ಸಿನಿಮಾದಲ್ಲಿ ಶೋಭಿತಾ ಶಿವಣ್ಣ ಕೂಡ ಒನ್ ಆಫ್ the heroine. ಅಂದ್ರೆ ಸಿನಿಮಾದಲ್ಲಿ ದುರಂತ ನಾಯಕಿಯ ಪಾತ್ರ ಅಂತೆ. ಆಕೆಯ ಬದುಕು ಕೂಡ ದುರಂತ ಅಂತ್ಯ ಕಂಡಿದೆ. ಸೊ ಸಿನಿಮಾದ ಬಗ್ಗೆ ಒಲವಿತ್ತು ಆಕೆಗೆ ಅನ್ನುವಂಥ ವಿಚಾರವನ್ನ ನಾನು ಆಗ್ಲೇ ಹೇಳಿದೆ. ಮದುವೆಗೂ ಮೊದಲೇ ಸಿನಿಮಾ ಶೂಟಿಂಗ್ ಆಗಿತ್ತಂತೆ, ಮದುವೆ ನಂತರ ಡಬ್ಬಿಂಗಿಗೆ ಬಂದಿದ್ರಂತೆ. ಸೊ ಸಿನಿಮಾ ಪ್ರಚಾರದ ಭಾಗವಾಗಿ ಕಳೆದ ನವೆಂಬರ್ ಒಂದನೇ ತಾರೀಕು ಒಂದು ಪೋಸ್ಟರ್ ಅನ್ನು ಹಂಚ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾವನ್ನ ನೀವು ಗಮನಿಸಬಹುದು. ಫಸ್ಟ್ ಡೇ ಫಸ್ಟ್ ಶೋ ಎಷ್ಟು ಭಿನ್ನವಾದಂತಹ ಸಿನಿಮಾ, ಕನ್ನಡ ಚಿತ್ರರಂಗಕ್ಕೆ ಯಾವ ರೀತಿಯಾದಂತ ಕೊಡುಗೆ ಕೊಡಬಹುದಾದಂತ ಸಿನಿಮಾ ಅನ್ನೋದನ್ನ ಸಂಕ್ಷಿಪ್ತವಾಗಿ ಆಕೆಯ ಸೋಷಿಯಲ್ ಪುಟದಲ್ಲಿ ಬರ್ಕೊಂಡಿದ್ದಾರೆ ಕೂಡ. ಸೊ ಪ್ರಚಾರಕ್ಕೆ ಅಂದ್ರೆ ಯಾವಾಗ ಪ್ಲಾನ್ ಮಾಡ್ತಾ ಇದ್ರ, ನಾನು ಪ್ರಮೋಷನ್ಗೆ ನಾನು ಕೂಡ ಬರ್ತೀನಿ ಅನ್ನುವಂಥ ವಿಚಾರವನ್ನ ಗಿರೀಶ್ ಅವ್ರ ಜೊತೆ ಹಂಚ್ಕೊಂಡಿದ್ರಂತೆ. ಜೊತೆಗೆ ಆ ಒಂದಿಷ್ಟು ಆಫರ್ಗಳು ಬರ್ತಾ ಇದೆ ಗಿರೀಶ್, ನನ್ಗೂ ಕೂಡ ಅಭಿನಯಿಸಬೇಕು ಅನ್ನುವಂತ ಆಸೆ ಇದ್ದೇ ಇದೆ ಅನ್ನುವಂಥ ವಿಚಾರವನ್ನು ಕೂಡ ಹಂಚ್ಕೊಂಡಿದ್ರಂತೆ. ಸೊ ಹೀಗೆ ಸಿನಿಮಾ ಮತ್ತೆ ಸೀರಿಯಲ್ ಬಗ್ಗೆ ಒಲವಿದ್ದು ತುಂಬಾ ಪ್ಯಾಷನೇಟ್ ಆಗಿ ಕೆಲಸ ಮಾಡಬೇಕು ಅನ್ನುವಂತ ಶೋಭಿತಾ ಶಿವಣ್ಣ ಯಾಕೆ ಅವರ ಬದುಕಿಗೆ ಅವರೇ ಮುಳ್ಳಾದ್ರು, ಅಂದ್ರೆ ಅವರ ಬದುಕನ್ನ ಅಂತ್ಯಗಾಳಿಸ್ಕೊಡ್ಲಿಕ್ಕೆ ಯಾಕೆ ಅವರು ಆತ್ಮಹತ್ಯೆ ಶರಣಾದ್ರು ಅನ್ನುವಂಥದ್ದನ್ನ ನಿಖರವಾದಂತ ಮಾಹಿತಿ ಇಲ್ಲ. ಬಟ್ ಆದ್ರೆ ಅವ್ರ ಕುಟುಂಬಸ್ಥರು ತುಂಬಾ ಬಲವಂತ ಮಾಡಿ ಆಕೆಗೆ ಮದುವೆ ಮಾಡಿದ್ರಿಂದ, ಫೋರ್ಸ್ಫುಲಿ ಆಕೆನ ಆ, ಸಾಂಸಾರಿಕ ಜೀವನಕ್ಕೆ ತಳ್ಳಿದ್ರಿಂದ, ಸೊ ಅಲ್ಲಿ ಅವರ ಜೀವನದ ಅಂದ್ರೆ ಯಾರ ಜೊತೆ ಮದುವೆ ಆದ್ರೂ ಅವ್ರ ಜೊತೆ ವೈಯಕ್ತಿಕ ಅಂದ್ರೆ ಬದುಕನ್ನ ನಡೆಸ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ ಅನ್ನುವಂತ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಸೊ ನಿನ್ನೆ ಅವರು ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಇವತ್ತು ಪೋಸ್ಟ್ ಮಾರ್ಟಮ್ ಆಗಿ ಇವತ್ತು ನೈಟು ಆಕೆಯ ಮೃತದೇಹವನ್ನ ಬೆಂಗಳೂರಿಗೆ ಕರೆತರುವಂತ ಕೆಲಸಗಳಾಗ್ತಾ ಇದೆ. ಇಲ್ಲಿಗೆ ಬಂದ ಮೇಲೆ ಅವ್ರ ಕುಟುಂಬಸ್ಥರು ಏನ್ ಹೇಳ್ತಾರೆ, ನಿಜವಾಗ್ಲೂ ಫೋರ್ಸ್ಫುಲಿ ಆಕೆನ ಒಪ್ಸಿ ಮದ್ವೆ ಮಾಡಿ ಅಂದ್ರೆ ಇಷ್ಟ ಇಲ್ದಿದ್ರು ಕೂಡ ನೀನ್ ಮದ್ವೆ ಆಗುವಂತ ಒಪ್ಸಿದ್ರ? ಯಾಕಂದ್ರೆ ಬಿಫೋರ್ ಮ್ಯಾರೇಜ್ ಅವ್ರು ಸಾಕಷ್ಟು ಕನಸುಗಳನ್ನ ಕಂಡಿದ್ರಂತೆ. ಒಬ್ಬ ನಿರೂಪಕಿಯಾಗಿ ಅವರು ಗುರುತಿಸ್ಕೊಂಡವರು. ಅನಂತರ ಸೀರಿಯಲ್ ಸಿನಿಮಾಗಳಲ್ಲಿ ಮಿಂಚಿ ಎಸ್ಪೆಷಲಿ brahmagantu serial ನಿಂದ ತುಂಬಾ ಪ್ರಖ್ಯಾತಿಯನ್ನ ಪಡೆದಿದ್ರು. ಮಂಗಳಗೌರಿ ಜೊತೆಗೆ ಒಂದಿಷ್ಟು ಧಾರಾವಾಹಿಗಳು ಆಕೆಗೆ ತುಂಬಾ ಹೆಸರನ್ನ, ಬಣ್ಣದ ಜಗತ್ತು ಜೊತೆಗೆ ವೈಯಕ್ತಿಕ ಬದುಕಿನ ಬಗ್ಗೆ ಅಷ್ಟೊಂದು ಆಶಾದಾಯಕವಾಗಿದ್ದಂತ ಶೋಭಿತಾ ಶಿವಣ್ಣ ಯಾಕೆ ಬದುಕನ್ನ ಅಂತ್ಯಗೊಳಿಸ್ಕೊಂಡ್ರು ಅನ್ನುವಂಥ ಪ್ರಶ್ನೆ ನಿಜಕ್ಕೂ ಕೂಡ ಕುತೂಹಲ ಜೊತೆಗೆ ಕಾಡೋದಕ್ಕೆ ಶುರುವಾಗಿದೆ. ಎಲ್ಲ ಆಪ್ತರು ಕೂಡ ನಿಜವಾಗ್ಲೂ ದಿಗ್ಭ್ರಾಂತರಾಗಿದ್ದಾರೆ. ಯಾಕೆ ಈಕೆ ಆತ್ಮಹತ್ಯೆಗೆ ಶರಣಾದ್ರು ಅಂತ ಹೇಳ್ಬಿಟ್ಟು ಆಘಾತಗೊಂಡಿದ್ದಾರೆ. ನಮ್ಮ ಗ್ಯಾರಂಟಿ ನ್ಯೂಸ್ ಚಾನೆಲ್ ಜೊತೆಗೂ ಕೂಡ ಸಾಕಷ್ಟು ಆಪ್ತರು ಅವರವರ ಅಭಿಪ್ರಾಯಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಆಕೆ ಅಷ್ಟೊಂದು ವೀಕ್ ಮೈಂಡೆಡ್ ಹುಡುಗಿ ಅಲ್ಲ, ನಾವು ನೋಡಿದ ಪ್ರಕಾರ ತುಂಬಾ ಸ್ಟ್ರಾಂಗೆಸ್ಟ್ ಗರ್ಲ್ ಅನ್ನುವಂಥ ವಿಚಾರಗಳನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದಾರೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.